ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಿಪಕ್ಷಗಳಿಗೆ ಭಾರೀ ಮುಖಭಂಗ ಆಗಿ ಹೋಯಿತು ಸೋಮವಾರ ದಿವಸ ಸುಪ್ರೀಂ ಕೋರ್ಟಿನಲ್ಲಿ. ಏನು ಇವರ ಉಮೇದ್ ನೋಡಬೇಕಾಗಿತ್ತು, ಇವರ ಉತ್ಸಾಹವನ್ನು ನೋಡಬೇಕಾಗಿತ್ತು, ಇವರ ರಣೋತ್ಸಾಹ ಏನು, ಇವರ ಹಠಾಟೋಪ ಏನು, ಹೇಗಾದರೂ ಮಾಡಿ ಬಿಹಾರದಲ್ಲಿ ನಡೀತಾ ಇರುವಂಥ ಮತದಾರರ ಪಟ್ಟಿಯ ಪರಿಷ್ಕರಣೆಯನ್ನು ನಿಲ್ಲಿಸಿಬಿಡಬೇಕು, ಅದಕ್ಕೆ ತಾತ್ಕಾಲಿಕ ತಡೆಯಾಜ್ಞೆಯನ್ನು ತರಬೇಕು ಅನ್ನುವಂಥ ಹುಮ್ಮಸ್ಸಿನಲ್ಲಿ ಇವರೆಲ್ಲ ಇದ್ದರು. ಒಬ್ಬರಲ್ಲ ಇಬ್ಬರಲ್ಲ, ದೊಡ್ಡ ದಂಡೇ ಕೋರ್ಟಿಗೆ ಬಂದಿತ್ತು. ಆದರೆ ಸುಪ್ರೀಂ ಕೋರ್ಟು ಇದನ್ನು ಗಂಭೀರವಾಗಿ ಪರಿಗಣಿಸಲೇ ಇಲ್ಲ ಮೊದಲು. ಎರಡನೇದಾಗಿ ಇವರು ಕೇಳಿದಂಥ ತಾತ್ಕಾಲಿಕ ತಡೆಯಾಜ್ಞೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತು. ಮೂರನೇದಾಗಿ ತ್ವರಿತ ವಿಚಾರಣೆ ಈಗ ಸಾಧ್ಯ ಇಲ್ಲ, ಗುರುವಾರ ದಿವಸ ಇದರ ಕುರಿತಾಗಿ ನೋಡೋಣ ಅಂತ ಸುಪ್ರೀಂ ಕೋರ್ಟ್ ಹೇಳ್ತು. ನಿಮಗೆ ಗೊತ್ತು, ಕಳೆದ ಸಂಚಿಕೆಯಲ್ಲಿ ನಾನು ಬಿಹಾರದಲ್ಲಿ ನಡೀತಾ ಇರುವಂಥ intensive revision of voters list ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಹೇಳಿದ್ದೆ. ಜೂನ್ ಇಪ್ಪತ್ನಾಲ್ಕರಿಂದ ಶುರುವಾಗಿದೆ, ಜುಲೈ ಇಪ್ಪತ್ತೈದಕ್ಕೆ ಮುಗಿಯತ್ತೆ. ಬಿಹಾರದಲ್ಲಿ ಒಟ್ಟು ಇರುವಂಥ ಏಳು ಕೋಟಿ ತೊಂಬತ್ತು ಲಕ್ಷ ಮತದಾರರ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡೋದು, ತನ್ಮೂಲಕ ಯಾರ್ಯಾರು ಫರ್ಜಿ ನಕಲಿ ವೋಟರ್ಗಳಿದ್ದಾರೋ ಅವ್ರನ್ನ ಕಿತ್ತೊಗೆಯೋದು, ಯಾರು ಹೊಸದಾಗಿ ಹದಿನೆಂಟು ವರ್ಷ ಆಗಿದ್ದಾರೋ ಅವರ ಹೆಸರುಗಳನ್ನು ಸೇರಿಸುವುದು, ಯಾರ್ಯಾರ ಸಾವು ಆಗಿದೆ ಆ ಹೆಸರುಗಳನ್ನು ಪಟ್ಟಿಯಿಂದ ಬಿಡುವುದು, ಯಾರು ಆಯಾ ಸ್ಥಳೀಯ ಜಾಗದಲ್ಲಿ ಇಲ್ಲವೋ, ಯಾರು ವರ್ಗ ವರ್ಗಾಂತರ ಆಗಿದ್ದಾರೋ ಅಂಥವರ ಹೆಸರುಗಳನ್ನ ಪಟ್ಟಿಯಿಂದ ಹೊರಹಾಕುವುದು, ಈ ಎಲ್ಲ ವಿದ್ಯಮಾನಗಳನ್ನು ನಿರಂತರವಾಗಿ ಮಾಡುವಂಥ ಚುನಾವಣಾ ಆಯೋಗ ದೊಡ್ಡದಾದಂಥ ಅಭಿಯಾನವನ್ನು ಕೈಗೊಂಡಿದೆ. ಎರಡು ಸಾವಿರದ ಮೂರರ ನಂತರ ಇಪ್ಪತ್ತೆರಡು ವರ್ಷಗಳ ನಂತರ ನಡೀತಾ ಇರುವಂಥ ಪ್ರಕ್ರಿಯೆ ಇದು. ಈ ಏಳು ಕೋಟಿ ತೊಂಬತ್ತು ಲಕ್ಷದಲ್ಲಿ ಭಾನುವಾರ ಸಂಜೆ ಆರು ಗಂಟೆ ಹೊತ್ತಿಗೆ ಒಂದು ಕೋಟಿ ಅರವತ್ತೊಂಬತ್ತು ಲಕ್ಷ ಜನರ ಮಾಹಿತಿಯನ್ನು ಈಗಾಗಲೇ ಸಂಗ್ರಹಿಸಿ ಆಗೋಗಿದೆ. ನಮೂನೆ ನಂಬರ್ ಆರು ಅಂತ ಏನಿದೆ, ಫಾರ್ಮ್ ನಂಬರ್ ಸಿಕ್ಸ್, ಅದರ ಪ್ರಕಾರ ಎಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡಿ ಆಗೋಗಿದೆ. ಇದಕ್ಕಾಗಿ ಒಟ್ಟು ಒಂದು ಲಕ್ಷ ಐವತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೇಳು ಜನ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೊಂದು ಸಲ ನಂಬರ್ ಕೇಳಿ, ಒಂದು ಕೋಟಿ ಐವತ್ನಾಲ್ಕು ಲಕ್ಷದ ಒಂಬತ್ತು ಒಂಬೈನೂರ ಎಪ್ಪತ್ತೇಳು ಜನ ಇದಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಉಳಿದ ರಾಜಕೀಯ ಪಕ್ಷಗಳು ತಮ್ಮ ಬೂತ್ ಏಜೆಂಟ್ ಅಂತ ಏನಿದ್ದಾರೆ ಅವರನ್ನು ಈ ಕೆಲಸಕ್ಕೆ ನಿಯೋಜಿಸಿದ್ದಾರೆ, ಜೊತೆಗೆ ಎಲ್ಲಿಯೂ ಮಿಸ್ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ. ಆದರೆ ಆರ್ ಜೆ ಡಿ, ಕಾಂಗ್ರೆಸ್ಸು, ಮತ್ತು ಉಳಿದ ಅಸಾದುದ್ದೀನ್ ಓವೈಸಿಯ A I M I M ಪಕ್ಷದವರು ಹೇಗಾದರೂ ಮಾಡಿ ಇದನ್ನು ನಿಲ್ಲಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತಿಗೆ ಕೋರ್ಟಿಗೆ ಹಾಜರಾದವರು ಯಾರ್ಯಾರಾಗಿದ್ರು ಅಂತ ಮೊದಲು ಹೇಳ್ಬಿಡ್ತೇನೆ. ಈ ಕುರಿತು ಮೊಕದ್ದಮೆಯನ್ನು ದಾಖಲು ಮಾಡಿದವರು ಮೊದಲನೇದಾಗಿ ADR ಅನ್ನುವಂಥ ಎನ್ ಜಿ ಒ ಸಂಸ್ಥೆ, ಅದರ ಜೊತೆ YogendraYadav, ಆಮೇಲೆ ಪಶ್ಚಿಮ ಬಂಗಾಳದ ಸಂಸದೆ MahuaMoitra, ಜೊತೆಗೆ ಇವರೆಲ್ಲದರ ಜೊತೆಗೆ ಮುಜಾಹಿದ್ ಆಲಂ ಅನ್ನುವಂಥ ಒಬ್ಬ ವ್ಯಕ್ತಿ. ಈ ನಾಲ್ಕು ಜನ ಕೋರ್ಟಿಗೆ ಮೊರೆ ಹೋದವರು. ತಾತ್ಕಾಲಿಕ ತಡೆಯಾಜ್ಞೆಯನ್ನು ಕೊಡಿ, ಈ ರೀತಿಯದಾದಂಥ ಮತದಾರರ ಪರಿಷ್ಕರಣೆ ಆಗೋದು ಬೇಡ ಅಂತೇಳಿ. ಇವರ ಪರವಾಗಿ ವಕೀಲರ ಹಾಜರು ಯಾವ್ದ್ರ ಯಾರು ಅಂತೇಳಿ ನೀವು ಅಚ್ಚರಿ ಪಡಬೇಕಾಗಿಲ್ಲ. ಸ್ವ ಸ್ವತಃ ಕಪಿಲ್ ಸಿಬಲ್ ಅವರು ಇವತ್ತು ಕೋರ್ಟಿಗೆ ಮೊರೆ ಹೋಗಿದ್ದರು, AbhishekManuSinghvi ಇದ್ದರು, ಗೋಪಾಲ್ ಶಂಕರ ನಾರಾಯಣ್ ಅಂತಿದ್ರು, ಜೊತೆಗೆ ಶಾದನ್ ಫರಾಸತ್ ಅಂತೇಳಿ. ಈ ನಾಲ್ಕು ಜನ ಈ ಕಕ್ಷದಾರರ ಪರವಾಗಿ ಕೋರ್ಟಿನಲ್ಲಿ ಇವತ್ತು ಹಾಜರಾಗಿ ತಕ್ಷಣದಲ್ಲಿ ಇದಕ್ಕೆ ತಾತ್ಕಾಲಿಕ ತಡೆಯಾಜ್ಞೆ ಕೊಡಿ, ತ್ವರಿತವಾದಂಥ ವಿಚಾರಣೆ ಆಗಿ ಎರಡನ್ನೂ ಕೋರ್ಟು ನಿರಾಕರಣೆ ಮಾಡಿತು. ಎರಡನ್ನೂ ನಿರಾಕರಣೆ ಮಾಡಿ ಈಗ ಗುರುವಾರ ದಿವಸ ಇದ್ರ ಕುರಿತಾಗಿ ನೋಡೋಣ. ಅದಾದ ಮೇಲೆ ಮುಂದೆ ನಡೆಯುವಂಥ ಪ್ರಕ್ರಿಯೆ ನಾನು ಮೊದಲೇ ದಿವಸನೇ ಹೇಳಿದ್ದೆ ಏನು ಅಂತಂದರೆ, ಚುನಾವಣಾ ಆಯೋಗ ಎನ್ನುವಂಥ ಸ್ವಾಯತ್ತ ಸಂಸ್ಥೆಗೆ ಈ ದೇಶದ ಮತದಾರರ ಪಟ್ಟಿಯನ್ನು ಪರಿಷ್ಕರಿಸುವಂಥ, ಅದನ್ನು ಮೂರು ಹಂತದಲ್ಲಿ ಪರಿಷ್ಕರಿಸುವಂಥ ಬೇರೆ ಬೇರೆ ರೀತಿಯಲ್ಲಿ, ಒಂದು ಸ್ಪೆಷಲ್ಲು, ಒಂದು ಇಂಟೆನ್ಸಿವು, ಮತ್ತೊಂದು ಸ್ಯಾಂಪಲ್ ಸರ್ವೆ, ಈ ಮೂರು ರೀತಿಯದಾಗಿ ಮಾಡಲಿಕ್ಕೆ ಅವಕಾಶ ಇದೆ ಅನ್ನುವಂಥ ಮಾಹಿತಿಯನ್ನು ನಾನು ಮೊದಲೇ ಸಂಚಿಕೆಯಲ್ಲಿ ಹೇಳಿದ್ದೆ. ಅದನ್ನು ಏನು ಅನುಚ್ಛೇದ ಒಂದೂರ ಇಪ್ಪತ್ನಾಲ್ಕು ಇಂಟು ಬ್ರ್ಯಾಕೆಟ್ ಒಂದರ ಅನ್ವಯ ಅದನ್ನು ತಡೆಯಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಅಧಿಕಾರವನ್ನು ಚುನಾವಣಾ ಆಯೋಗಕ್ಕೆ ಕೊಡಲಾಗಿದೆ ಅಂತ. ಅದನ್ನು ತಡೆಯುವುದು ಅಂದರೆ ಸಂವಿಧಾನಕ್ಕೆ ಅಪಚಾರ ಮಾಡಿದ ಹಾಗೆ. ನೀವು ಮತದಾರರ ಪಟ್ಟಿಯನ್ನು ಮಾಡಬೇಡಿ ಅಂದರೆ ಸಂವಿಧಾನ ವಿರುದ್ಧವಾದಂಥ ಧೋರಣೆ ನಡವಳಿಕೆ ಅಂತ ಆಗತ್ತೆ. ಹಾಗಾದರೆ ಈಗ ವಿಪಕ್ಷಗಳ ನಿಲುವು ಏನು? ವಿಪಕ್ಷಗಳ ನಿಲುವು ಏನಪ್ಪ ಅಂತಂದರೆ, ನೀವು ಎರಡು ಸಾವಿರದ ಮೂರರಲ್ಲಿ ಇದನ್ನು ಮಾಡಲಿಕ್ಕೆ TejaswiYadav ತಕ್ಷಣದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದರು. ಮಾಡಿ ಹೇಳ್ತಾ ಇದ್ದ ಈತ ನೈನ್ತ್ ಕ್ಲಾಸ್ ಫೇಲು, ಎರಡು ಸಾವಿರದ ಮೂರರಲ್ಲಿ ಎರಡು ವರ್ಷಗಳ ಕಾಲ ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಯಿತು. ಈಗ ನವೆಂಬರಲ್ಲಿ ಚುನಾವಣೆ ಇದೆ, ತಾ ತ್ವರಿತಗತಿಯಲ್ಲಿ ಈ ರೀತಿ ಮಾಡಬೇಕಾದಂಥ ಅಗತ್ಯತೆ ಏನಿದೆ, ಅಷ್ಟು ಬೇಗ ಹೇಗೆ ಇದು ಮಾಡಲಿಕ್ಕೆ ಸಾಧ್ಯ ಇದೆ ಅಂತ. ಸ್ವಾಮಿ, ಎರಡು ಸಾವಿರದ ಮೂರರಲ್ಲಿದ್ದಂಥ ಕಾಲಘಟ್ಟ ಬೇರೆ, ಆಗಿದ್ದಂಥ ಜನಸಂಖ್ಯೆ ಬೇರೆ, ಆಗಿರುವಂಥ ವ್ಯವಸ್ಥೆ ಬೇರೆ, ಆಗಿದ್ದಂಥ ಮೊಬಿಲಿಟಿ ಬೇರೆ, ಆಗಿದ್ದಂಥ ತಂತ್ರಜ್ಞಾನ ಬೇರೆ. ಇವತ್ತು ಏಕಕಾಲಕ್ಕೆ ಜಗತ್ತಿನ ಎಲ್ಲರ ಜೊತೆ ಸಂವಹನ ಮಾಡಬಹುದಾದಂಥ ವ್ಯವಸ್ಥೆ ಇದೆ. ಆ ಕಾಲಘಟ್ಟದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ, ಶಿಲಾಯುಗದಲ್ಲಿ ಇಲ್ಲ. ಆವಾಗ ವೋಟಿಂಗ್ ಮಾಡಬೇಕು ಅಂತಂದರೆ ಬ್ಯಾಲೆಟ್ ಪೇಪರ್ ಮನೆ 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 ಹೋಗಿ ಫಸ್ಟಿಗೆ ಅವರಿಗೆ ಚೀಟಿಯನ್ನು ಕೊಡಲಾಗ್ತಾ ಇತ್ತು. ಆಮೇಲೆ ಮತದಾರ ಕೇಂದ್ರದಲ್ಲಿ ಬ್ಯಾಲೆಟ್ ಪೇಪರ್ ಕೊಡಲಾಗ್ತಾ ಇತ್ತು. ಅದನ್ನು ದಿನಗಟ್ಟಲೆ ಎಣಿಸ್ತಾ ಇದ್ರು. ಈಗ ಚುನಾವಣೆಯ ಫಲಿತಾಂಶ ಕ್ಷಣಾರ್ಧದಲ್ಲಿ ಚುನಾವಣಾ ಫಲಿತಾಂಶ ಬರುತ್ತೆ. ಎರಡು ಸಾವಿರದ ಮುನ್ನೂರರ ವ್ಯವಸ್ಥೆಗೂ ಇವತ್ತಿಗೂ ಕಂಪೇರ್ ಮಾಡಲಿಕ್ಕಾಗಲ್ಲ. ನೈನ್ತ್ ಕ್ಲಾಸ್ ಫೇಲ್ ಆದವನಿಗೆ ಇದು ಅರ್ಥ ಆಗೋದಿಲ್ಲ. ಎರಡನೇದಾಗಿ ಅಸಾದುದ್ದೀನ್ ಓವೈಸಿಯ ಸಮಸ್ಯೆ ಏನು? ಅಸಾದುದ್ದೀನ್ ಓವೈಸಿಯ ಸಮಸ್ಯೆ ಏನಪ್ಪ ಅಂತಂದರೆ, ಯಾವ ಬಾಂಗ್ಲಾದೇಶೀಯರು ರೋಹಿಂಗ್ಯಾಗಳಿದಾರಲ್ಲ ಅವರ ಹೆಸರನ್ನು ಕಿತ್ತು ಹಾಕಿಬಿಡ್ತಾರೆ ಅನ್ನುವಂಥ ಭಯ ಆತನನ್ನು ಕಾಡ್ತಾ ಇದೆ. ನೋಡಿ, ವೋಟರ್ ಲಿಸ್ಟ್ನಲ್ಲಿ ಹೆಸರಿರಲಿಕ್ಕಿರುವಂಥ ಮೂರು ಅಗತ್ಯವಾದಂಥ ಮಾನದಂಡಗಳೇನು? ಮೊದಲನೇದಾಗಿ ಆತ ಭಾರತೀಯನಾಗಿರಬೇಕು. ಎರಡನೇದಾಗಿ ಎಲ್ಲಿ ಇವರು ನೋಂದಾವಣಿ ಮಾಡ್ಕೋತಾ ಇದ್ದಾರೋ ಆ ಜಾಗದ ಸ್ಥಳೀಯನಾಗಿರಬೇಕು. ಇದೆರಡು ಬ ಮೂರನೇದಾಗಿ ಆತನಿಗೆ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು. ಈ ಮೂರರ ಮಾನದಂಡದ ಮೇಲೆ ಒಬ್ಬ ವ್ಯಕ್ತಿಯ ಹೆಸರನ್ನು ಸೇರಿಸಲಾಗತ್ತೆ. ಅಸಾದುದ್ದೀನ್ ಓವೈಸಿ ಯಾಕೆ ಹೀಗೆ ಚಡಪಡಿಸ್ತಾನೆ ಅಂತ ಈಗ ನಿಮ್ಗೆ ಹೇಳ್ಬಿಡ್ತೀನಿ. ಅಸಾದುದ್ದೀನ್ ಓವೈಸಿ ಇಡೀ ಬಿಹಾರದ ಎಲ್ಲ ಕಡೆ ಚುನಾವಣೆಗೆ ನಿಲ್ಲಲ್ಲ ಆತ. ಆತನ ಅಭ್ಯರ್ಥಿಗಳನ್ನ ಚುನಾವಣೆಗೆ ನಿಲ್ಲಿಸಲ್ಲ ಆತ. ಆತ ಆಯ್ಕೆ ಮಾಡೋದು ನಾಲ್ಕೇ ನಾಲ್ಕು ಕಾನ್ಸ್ಟಿಟ್ಯೂನ್ಸಿನ. ಒಂದು ಅರರಿಯಾ, ಎರಡನೇದು ಪೂರ್ಣಿಯಾ, ಮೂರನೇದು ಕಟಿಹಾರು, ನಾಲ್ಕನೇದು ಕಿಶನ್ಗಂಜ್ ಅಂತ. ಇದರ ವಿಶೇಷತೆ ಏನಪ್ಪ, ಇದು ಮುಸಲ್ಮಾನ ಬಾಹುಳ್ಯ ಇರುವಂಥ ಪ್ರದೇಶ ಇವೆಲ್ಲ ಕಾನ್ಸ್ಟಿಟ್ಯೂನ್ಸಿಗಳು. ವಿಶೇಷವಾಗಿ ಇಲ್ಲಿ ಬಂದಿರುವಂಥ ಈಗೇನು ಹೆಚ್ಚುವರಿ ಮತದಾರರೆಲ್ಲ ಬಂದು ಸೇರ್ಕೊಂಡಿದಾರಲ್ಲ, ಅವರು ಒಂದೋ ಬಾಂಗ್ಲಾದೇಶಿಯರಾಗಿರ್ತಾರೆ, ಅಕ್ರಮ ನುಸುಳುಕೋರರು, ಇಲ್ಲ ರೋಹಿಂಗ್ಯಾಗಳಾಗಿರ್ತಾರೆ. ಇವರೆಲ್ಲ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಆಧಾರ್ ಕಾರ್ಡ್ ಮಾಡಿಸ್ತಾರೆ, ರೇಷನ್ ಕಾರ್ಡ್ ಮಾಡ್ತಾರೆ, ವೋಟರ್ I ಡಿಗಳನ್ನ ಮಾಡಿಸ್ಕೋತಾರೆ, ಏನು ಬೇಕಾದರೂ ಹೇರಾಫೇರಿ ಮಾಡಲಿಕ್ಕೆ ಸಿದ್ಧರಾಗಿರ್ತಾರೆ. ಇವ್ರಿಗೋಸ್ಕರ ಕೆಲಸ ಮಾಡಿಕೊಡ್ಲಿಕ್ಕೆ ದಲಾಲರು ಕೆ ಬೇಕಾದಷ್ಟು ಜನ ಈಗ ಅಲ್ಲಿ ಲಭ್ಯರಿರ್ತಾರೆ. ಅಂಕಿಅಂಶ ಹೇಳ್ಬಿಡ್ತೇನೆ, ಆವಾಗ ನಿಮಗೆ ಇದರ ಬಗ್ಗೆ ಸ್ಪಷ್ಟತೆ ಬರುತ್ತೆ. ಹೇಗೆ ಅಂದರೆ, ಉದಾಹರಣೆಗೆ ಈ ಕಟಿಹಾರು ಕಟಿಹಾರು ಎರಡು ಸಾವಿರದ ಹನ್ನೊಂದರಲ್ಲಿ ಹದಿಮೂರು ಲಕ್ಷ ಅರವತ್ತೈದು ಸಾವಿರ ಜನ ಮುಸಲ್ಮಾನ ಮತದಾರರಿದ್ದರು. ಹದಿಮೂರು ಲಕ್ಷದ ಅರವತ್ತೈದು ಸಾವಿರ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ಹದಿನೇಳು ಲಕ್ಷ ಆಗಿದೆ. ಹೆಂಗಾಯ್ತು ಸ್ವಾಮಿ ಇದು? ಮೂರುವರೆ ಲಕ್ಷ ಹೆಚ್ಚುವರಿ ಎಲ್ಲಿಂದ ಬಂದ್ಬಿಟ್ರು ಅಂತ ನಮ್ಗೆ ಹೇಳ್ಬೇಕು ನೀವು. ಇನ್ನು ಪೂರ್ಣಿಯಾಗಿ ಬನ್ನಿ. ಪೂರ್ಣಿಯಾದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಹನ್ನೆರಡು ಲಕ್ಷ ಐವತ್ತೈದು ಸಾವಿರ ಜನ ಮುಸಲ್ಮಾನ ಮತದಾರಿದ್ರು. ಮುಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸಂಖ್ಯೆ ಹದಿನಾರು ಲಕ್ಷ ಜನ ಆಗಿದ್ದಾರೆ. ಇನ್ನು ಅರರಿಯಾಗಿ ಬಂದರೆ ಅರರಿಯಾದಲ್ಲಿ ಹನ್ನೆರಡು ಲಕ್ಷದ ಚಿಲ್ಲರೆ ಮುಸಲ್ಮಾನ ಮತದಾರರು, ಈಗ ಅದು ಹದಿನೈದು ಲಕ್ಷ ಆಗಿದೆ. ಇನ್ನು ಕಿಶನ್ಗಂಜ್ ಕತೆ ಕೇಳ್ಬೇಕು ನೀವು. ಕಿಶನ್ಗಂಜ್ನಲ್ಲಿ ಹನ್ನೊಂದೂವರೆ ಲಕ್ಷ ಇದ್ದದ್ದು ಹದಿನೇಳು ಲಕ್ಷ ಆಗಿದೆ. ಹೆಂಗಾಗ್ಬಿಡ್ತಾರೆ ಇಷ್ಟು ಜನ? ಇದು ಈಗ ಇವರೆಲ್ಲರೂ ವೋಟರ್ ಲಿಸ್ಟಿಂದ ಹೊರಗೆ ಹೋಗೋದ್ರಿಂದಾಗಿ ಅಲ್ಲಿ ಅಸಾದುದ್ದೀನ್ ಓವೈಸಿ ಗೆಲ್ಲೋದು ಕಷ್ಟ ಆಗಿಬಿಡುತ್ತೆ. ಆದ್ದರಿಂದ ನಮಗೆ ಈ ರೀತಿಯಾದಂಥ ಮತದಾರರ ಪರಿಷ್ಕರಣೆ ಬೇಡ ಅಂತ. ನೋಡಿ, ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ ಇದನ್ನ. ಏನಂದರೆ, ಯಾವಾಗ ಆಧಾರ್ ಕಾರ್ಡ್ನ ಕಡ್ಡಾಯ ಮಾಡೋಣ ಕಡ್ಡಾಯ ಮಾಡೋಣ NarendraModi ನಿಲ್ಲದ ಹಾಗೆ ಚಡ್ಪಡಿಸಿದ್ರು, ಅವಾಗ ಇವರೆಲ್ಲ ಏನಂದರು, ಟ್ರೇಸ್ ಪಾಸ್ ಮಾಡ್ತಾ ಇದ್ರಿ ನಮ್ಮ ಸೀಕ್ರೆಸಿಯನ್ನು, ನಮ್ಮ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿ ನೀವು ಯಾರಿಗೋ ಮಾರ್ಕೊಂಡ್ಬಿಡ್ತೀರಿ, ನಮ್ಮ ಎಲ್ಲ ಖಾಸಗಿತನ ಹೊರಟು ಹೋಗತ್ತೆ, ನಮ್ಮ ಕೈಯ ಬಯೋಮೆಟ್ರಿಕ್ಸ್ ಯಾಕೆ ತಗೋತೀರಿ, ನಮ್ಮ ಕಣ್ಣಿಂದ ಯಾಕೆ ತಗೋತೀರಿ, ನಮ್ಮ ಡೇಟ್ ಆಫ್ ಬರ್ತ್ ಯಾಕೆ ಹಾಕ್ತೀರಿ, ನಮ್ಮ ಫೋನ್ ನಂಬರ್ ಯಾಕೆ ಅದರಲ್ಲಿರುತ್ತೆ, ಇದೆಲ್ಲವೂ ನಮ್ಮ ಮಾಹಿತಿಯನ್ನು ಕದಿಯುವಂಥ ಕೆಲಸ ಅಂತ ಗಲಾಟೆ ಮಾಡಿದರು ಎಲ್ಲ ವಿಪಕ್ಷದವರು.
ಕೊನೆಗೆ ಸುಪ್ರೀಂ ಕೋರ್ಟು ಇವ್ರು ಹೇಳ್ದಂಗೆ ಅವ್ರಿಗೆ ಅನುಗುಣವಾಗಿ ಮೂರು ಎರಡರ ಅನುಪಾತದಲ್ಲಿ ತನ್ನ ಜಜ್ಮೆಂಟನ್ನು ಕೊಡ್ತೀವಿ. ಈಗ ಇವ್ರು ಹೇಳ್ತಾರೆ ನಮಗೆ ಆಧಾರ್ ಕಾರ್ಡ್ ಸಾಕು, ಆಧಾರ್ ಕಾರ್ಡ್ನಿಂದ ವೋಟರ್ I D ಆಗಿಬಿಡ್ಲದು, ಬೇರೆ ಯಾವುದೇ ಮಾಹಿತಿಯನ್ನು ಕೇಳಬೇಡಿ ಅಂತ. ಚುನಾವಣಾ ಆಯೋಗ ಹನ್ನೊಂದು ಪಟ್ಟಿಯನ್ನು ಕೊಟ್ಟಿದೆ. ಹನ್ನೊಂದರಲ್ಲಿ ಯಾವ್ದಾರು ಒಂದಿದ್ರು ನಿಮ್ಮನ್ನು ಮತದಾರರನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಅವ್ರಿಗೆ ಬೇಡ, ನಮಗೆ ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು, ಅದರಿಂದ ವೋಟರ್ I D ಮಾಡಿ. ಈಗ ಎಲ್ಲರಿಗೂ ಇಕ್ಕಟ್ಟು ಸಂಭವಿಸಿದೆ. ಇವರೆಲ್ಲ ಕಾಯ್ಕೊಂಡು ಕೂತಿದ್ದೇನೆಂದರೆ ಕೋರ್ಟು ಒಪ್ಕೊಂಡ್ಬಿಡತ್ತೆ, ನಾವು ಈ ಚುನಾವಣಾ ಮತದಾರರ ಪರಿಷ್ಕರಣೆ ಇದನ್ನು ಸ್ಥಗಿತಗೊಳಿಸುವಂಥ ಒಂದು ಅವಕಾಶ ಲಭ್ಯ ಆಗತ್ತೆ ಅಂತ ತಿಳ್ಕೊಂಡಿದ್ರು. ಆದರೆ ಕೋರ್ಟು ಇವರ ನಿರೀಕ್ಷೆಗೆ ಹುಸಿಗೊಳಿಸುವಂತೆ ಈಗ ಈ ರೀತಿ ತಡೆಯಾಜ್ಞೆ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದೆ. ಅಲ್ಲಿಗೆ ಚುನಾವಣಾ ಆಯೋಗ ಮತ್ತು ಭಾರತ ಸರ್ಕಾರಕ್ಕೆ ಬಹಳ ದೊಡ್ಡದಾದಂಥ ಜಯ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.